ನಮಸ್ಕಾರ ಸ್ನೇಹಿತರೆ, Kanishkas vlogsಗೆ ಸ್ವಾಗತ. ಇವತ್ತು ನಾವು ಮಿಲಿಟರಿ ಹೋಟೆಲ್ styleನಲ್ಲಿ ಒಂದು ಒಳ್ಳೆ ಗೀ ರೈಸ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಗೀ ರೈಸು ಯಾವುದೇ ಬಾಸ್ಮತಿ ರೈಸಲ್ಲಾಗಲಿ ಅಥವಾ ತುಂಬ ಕಾಸ್ಟ್ಲಿ ಅಕ್ಕಿನಲ್ಲಾಗಲಿ ಮಾಡೋ ಅವಶ್ಯಕತೆ ಇಲ್ಲ. ನಾವು ಮನೇಲಿ ಉಪಯೋಗಿಸೋವಂಥ ಸಾಧಾರಣ ಅಕ್ಕಿಯಿಂದನೇ ನಾವು ಒಳ್ಳೆ ಗೀ ರೈಸ್ನ ಕೂಡ ಮಾಡ್ಕೋಬೋದು. ಸೊ ಗೀ ರೈಸ್ ತುಂಬ ಫಾಸ್ಟಾಗೂ ಆಗುತ್ತೆ, ತುಂಬ ಟೇಸ್ಟಿಯಾಗೂ ಇರುತ್ತೆ. ಜೊತೆಗೆ ಒಂದು ಒಳ್ಳೆ ಗ್ರೇವಿ ಇದ್ದರೆ ಭರ್ಜರಿಯಾಗಿ ಊಟ ಆಗಿರುತ್ತೆ. ಅದರಿಂದ ಗೀ ರೈಸ್ ಹೇಗೆ ಮಾಡೋದು, ಅದು ಮಿಲಿಟರಿ ಹೋಟೆಲ್ styleಅಲ್ಲಿ ಅಂತ ನಾವು ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಪಾತ್ರೆ ತೊಗೊಂಡು ಅದರಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಕುಕ್ಕರ್ ಬಳಸ್ತಾ ಇಲ್ಲ, ಪಾತ್ರೆಯಲ್ಲಿ ಇಂಗ್ಸೋ ಕ್ರಮದಲ್ಲಿ ಇಂಗಿಸಿ ಗೀ ರೈಸ್ ಮಾಡ್ತಾ ಇರೋದು. ಇಲ್ಲಿ ನಾಲ್ಕರಿಂದ ಐದು ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಚಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋವರೆಗೂ ನಾನು ಬಾಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಪಲಾವ್ ಎಲೆನ ಸೇರಿಸ್ತಾ ಇದ್ದೀನಿ. ಪಲಾವ್ ಎಲೆ ಸಾಧಾರಣವಾಗಿ ಮಲೆನಾಡು ಸೈಡಲ್ಲಿ ಎಲ್ಲರ ಮನೇಲೂ ಇರುತ್ತೆ, ನಮ್ಮ ಮನೇಲೂ ಇರೋದ್ರಿಂದ ನಾನು ಇದನ್ನು ಬಳಸ್ತಾ ಇದ್ದೀನಿ. ನಿಮ್ಮಲ್ಲಿ ಇದು ಇಲ್ಲ ಅಂದರೆ ನೀವು biriyani ಎಲೆಗಳನ್ನ ಉಪಯೋಗಿಸ್ಬೋದು. ಇದಕ್ಕೆ ಸ್ಪೈಸಸ್ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಸೋಂಪು, ಚಕ್ರ ಮೊಗ್ಗು, ಮರಾಠಿ ಮೊಗ್ಗು, ಸ್ಟಾರ್ ಹೂವು ಅಂತಾರೆ, ಅದನ್ನು ಹಾಕಿ ಬಾಡಿಸೋಣ. ಮಸಾಲಾಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ, ಎರಡರಿಂದ ಮೂರು ಇಂಚು ಶುಂಠಿ, ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ, ಎರಡರಿಂದ ನಾಲ್ಕು ಇಂಚು ಚಕ್ಕೆ, ಎಂಟರಿಂದ ಹತ್ತು ಲವಂಗ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕೆ ಜಿ ಆಗೋಷ್ಟು ರೈಸ್ನ ಮಾಡ್ಕೊಳ್ತಾ ಇರೋದ್ರಿಂದ ಇಷ್ಟು ಜಾಸ್ತಿ ತೊಗೊಳ್ತಿದ್ದೀನಿ. ನೀವು ಅಕ್ಕಿ ಅಳತೆಗೆ ಅನುಗುಣವಾಗಿ ನೀವು ಸ್ಪೈಸಸ್ ಯೂಸ್ ಮಾಡ್ಕೋಬೋದು. ಮಸಾಲಾನ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಉಪ್ಪು ಸೇರಿಸ್ಕೊಂಡು ಇದಕ್ಕೆ ಒಂದು ಕಟ್ಟು ಪುದೀನ, ಒಂದು ಕಟ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಾಡಿಸ್ಕೊಳ್ತಾ ಇದ್ದೀನಿ. ಒಳ್ಳೆ ಅರೋಮಾ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪುದೀನ ಕೊತ್ತಂಬರಿ ಹಾಕಿದ ತಕ್ಷಣ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ ನಂತರ ಇದೇ ಪಾತ್ರೆಗೆ ನೀವು ಎಷ್ಟು ಅಕ್ಕಿ ತಗೊಳ್ತೀರೋ ಅದಕ್ಕೆ ಎರಡರಷ್ಟು ನೀರು ಬೆರೆಸ್ಕೋಬೇಕಾಗತ್ತೆ. ಇಲ್ಲಿ ಕಸೂರಿ ಮೇಥಿ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ, ಅದು ಕೂಡ ರಿಚ್ ಅರೋಮಾ ಕೊಡುತ್ತೆ, ಒಳ್ಳೆ ಟೇಸ್ಟ್ ಕೂಡ ಕೊಡುತ್ತೆ. ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡು ನೀರು ಸೇರಿಸ್ಕೊಳ್ಳಿ. ಎಷ್ಟು ಅಕ್ಕಿ ತೊಗೊಂಡಿರ್ತೀರೋ ಅದಕ್ಕಿಂತ ಎರಡರಷ್ಟು ನೀರು ಹಾಕಿ, ಹೆಚ್ಚಿಗೇನೂ ಹಾಕಬಾರ್ದು, ಏಕೆಂದರೆ ಇಂಗಿಸ್ತಾ ಇರೋದ್ರಿಂದ. ನಾವು ನೀರು ಹೆಚ್ಚು ಕಮ್ಮಿ ಇರೋದನ್ನು ನಾವು ಫ್ಲೇಮಲ್ಲಿ, ಉರಿನಲ್ಲೇ ನಾವು ಮ್ಯಾನೇಜ್ ಮಾಡ್ಕೋಬೇಕು. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಈ ರೀತಿ ಕುದಿವಾಗ ಅಕ್ಕಿ ಬೆರೆಸ್ಕೊಂಡು ತಕ್ಷಣ ನೀವು ಸ್ಟೌವ್ನ ಸಿಮ್ ಮಾಡ್ಕೋಬೇಕು, ಅಂದರೆ ಲೋ ಫ್ಲೇಮ್ ಇಟ್ಕೋಬೇಕು, ಇಲ್ಲ ಅಂದರೆ ತಳ ಹಿಡ್ಕೊಳ್ಳುತ್ತೆ. ಇಂಗ್ಸೋ ವಿಧಾನದಲ್ಲಿ ನೀರು ಕುದಿವಾಗ ಅಕ್ಕಿ ಹಾಕಿ ತಕ್ಷಣ ಒಲೆನ ಸಿಮ್ ಮಾಡ್ಕೊಳ್ಳಿ. ಸಿಮ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿಟ್ಬಿಡಿ. ಪ್ಲೇಟ್ನ ಒಂದು ಐದು ನಿಮಿಷ ಆದಮೇಲೆ ಅಥವಾ ಏಳು ನಿಮಿಷ ಆದಮೇಲೆ ತೆಗೆದು ನೋಡಿದಾಗ ಈ ಥರ ಸಣ್ಣ ಸಣ್ಣಕ್ಕೆ ತೂತು ಬಿದ್ದಿರುತ್ತೆ. ಅಂಥ ಟೈಮಲ್ಲಿ ನೀವು ಸ್ಟವ್ನ ಆಫ್ ಮಾಡಿ ಮುಚ್ಚಳನ ಹಾಗೆ ಮುಚ್ಚಿಟ್ಬಿಟ್ಟು ದಮ್ ಮಾಡಿ.
ಈಗ ಉದುರುದ್ರಾಗಿ ಬಂದಿರೋವಂಥ ಗೀ ರೈಸ್ ರೆಡಿ ಇದೆ. ಇದರ ಮೇಲೆ ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕಿನೂ ನೀವು ಸರ್ವ್ ಮಾಡ್ಬೋದು. ಇದಕ್ಕೆ ಒಂದು ಒಳ್ಳೆ ರೈತ ಅಥವಾ ವೆಜ್ ಕುರ್ಮಾ, ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ಯಾವುದಾದ್ರೂ ಒಂದು ಸೈಡ್ ನಾನ್ ವೆಜ್ ಕೊಟ್ಟರೆ ತುಂಬ ಒಳ್ಳೆ ಊಟ ಆಗುತ್ತೆ, ಭರ್ಜರಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನಮ್ಮ ಮನೇಲಿ ಇವತ್ತು ನಾನ್ ವೆಜ್ ಇತ್ತು, ಹಾಗಾಗಿ ಅದಕ್ಕೆ ಮಾಡ್ಕೊಂಡಿದ್ದೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.